ಏನೇನ್ ಗಂಗಾ, ಸ್ಕೂಲ್ ಬ್ಯಾಗ್ನ ನೋಡಿದ್ಯಾ? ಫುಲ್ ಅರ್ಧೋಗಿರುತ್ತೆ, ಅದಕ್ಕೆಲ್ಲ ಪಿನ್ ಹಾಕೋ ಬಂದಿರ್ತಾಳೆ. ಹೌದು ಕಣೆ, ಅದು ಶೂ ಎಲ್ಲ ಅರ್ಧೋಗ್ಬಿಟ್ಟಿರುತ್ತೆ, ಅದಕ್ಕೂ ಪಿನ್ ಹಾಕೊಂಡ್ ಬರ್ತಾಳೆ. ಗೊತ್ತಾ, ನಮ್ ತರ ಲಂಚ್ ಬ್ಯಾಗ್ನು ಕ್ಯಾರಿ ಮಾಡಲ್ಲ ಅವಳು. ಲಂಚ್ ಬಾಕ್ಸ್ನೆಲ್ಲ ಸ್ಕೂಲ್ ಬ್ಯಾಗ್ ಒಳಗಡೆ ಹಾಕೋ ಬರ್ತಾಳೆ. ಅದೆಷ್ಟು ವಾಸನೆ ಬರುತ್ತಲ್ವಾ? ಅವಳು ಯೂನಿಫಾರ್ಮ್ನು ಐರನ್ ಮಾಡ್ಕೊ ಬರಲ್ಲ, ಸುಕ್ ಸುಕ್ಕಾಗಿರುತ್ತೆ, ಹಂಗೆ ಬರ್ತಾಳೆ. ಕೂದಲೆಲ್ಲ ಕೆದರ್ಕೊಂಡ್ ಬಂದಿರ್ತಾಳೆ, ಟೇಪು ಹಾಕೊಂಡ್ ಬರಲ್ಲ. ಅಮ್ಮ ಹೋಟ್ಲಿನಲ್ಲಿ ಕೆಲಸ ಮಾಡ್ತಾರಂತ, ಅವ್ರ ಮನೆ ಹೆಂಗಾದ್ರೂ ಇರುತ್ತೋ. ಹೌದು, ತುಂಬಾ ಗಲೀಜಿರ್ಬೋದಲ್ವಾ? ಆದ್ರೂ ಅವಳಿಗೆ ಹೆಂಗ್ ಅಷ್ಟು ಮಾರ್ಕ್ಸ್ ಬರ್ತಿದೆ ಗೊತ್ತಾಗ್ತಾ. ಹ್ಞೂ ಕಣೆ, ಅದು ನನಗೂ ಗೊತ್ತಾಗ್ತಿಲ್ಲ. ನಾವ್ ಎಷ್ಟು ಕಷ್ಟಪಟ್ಟು ಹೋದ್ರೂ ನಮ್ಗೆ ಅಷ್ಟು ಮಾರ್ಕ್ಸ್ ಬರಲ್ಲ.
ಏಯ್, ಏನಿದು? ಏನ್ ಮಾತಾಡ್ತಿದ್ದೀರಾ? ಇಷ್ಟು ಸಣ್ಣ ಬಾಯಲ್ಲಿ ಇಷ್ಟೊಂದು ದೊಡ್ಡ ದೊಡ್ಡ ಮಾತುಗಳು ಬರ್ತಿದ್ಯಾ? ಬೇರೆಯವ್ರ ಬಗ್ಗೆ ಮಾತಾಡೋ ಅಷ್ಟು ಬೆಳೆದ್ಬಿಟ್ರ ನೀವು? ಬೇರೆ ಮಕ್ಕಳನ್ನ ನೋಡ್ಕೊಂಡು ಆಡ್ಕೊಂಡು ನಗೋದಾ ಕೆಲ್ಸ ನಿಮ್ದು? ಅವಳು ಹರಿದೋಗಿರೋ ಬ್ಯಾಗ್ ತಗೊಂಡ್ ಬಂದು ಚೆನ್ನಾಗಿ ರೆಡಿ ಆಗಿಲ್ಲ ಅಂದ್ರು ಓದೋದ್ರ ಕಡೆ ಗಮನ ಕೊಡ್ತಿದ್ದಾಳೆ. ನೀವು ಚೆನ್ನಾಗಿರೋ ಬ್ಯಾಗು ತಗೊಂಡ್ ಹೋಗ್ತೀರಾ, ಚೆನ್ನಾಗಿ ರೆಡಿ ಹಾಕೊಂಡು ಹೋಗ್ತಿದ್ದೀರಾ. ಯಾಕೆ ಮತ್ತೆ ಓದ್ತಾ ಇಲ್ಲ ಸರಿಯಾಗಿ? ಅವಳಷ್ಟು ಮಾರ್ಕ್ಸ್ ಯಾಕೆ ತಗೊಳಕ್ ಆಗ್ತಿಲ್ಲ? ಅವಳ ಗಮನ ಓದೋದ್ರ ಕಡೆ ಇದೆ, ನಿಮ್ಮಿಬ್ರು ಗಮನ ಬೇರೆಯವ್ರನ್ನ ನೋಡ್ಕೊಂಡು ಆಡ್ಕೊಂಡು ನಗೋದ್ರ ಕಡೆ ಇದೆ. ಇದು ಬ್ಯಾಡ್ ಬಿಹೇವಿಯರ್, ಇದು ಒಳ್ಳೆ ಮಕ್ಕಳ ಲಕ್ಷಣ ಅಲ್ಲ ಇದು. ನಿಮ್ಮ ಹತ್ರ ಇರೋ ಥಿಂಗ್ಸ್ ನ ಅವಳ ಜೊತೆ ಶೇರ್ ಮಾಡ್ಕೊಂಡು ಫ್ರೆಂಡ್ಶಿಪ್ ಮಾಡ್ಕೊಳ್ರಿ. ಚಿನಿ, ಇನ್ನೊಂದ್ಸಾರಿ ಈ ತರ ಎಲ್ಲ ಮಾತೆಲ್ಲ ಮಾತಾಡ್ದೆ ಅಂದ್ರೆ ಕಪಾಳ ಕೊಡಿತೀನಿ, ಹಲ್ಲುದ್ರಿಸ್ಬಿಡ್ತೀನಿ, ಹೇಳಿದೀನಿ ಕೇಳ್ಕೊ.
Sorry mummy. Sorry aunty.
ಸರಿ, ನಿಮ್ ಗಮನ ಓದೋದ್ರ ಕಡೆ ಇರ್ಲಿ. ಇನ್ಮೇಲೆ ಅವರು ಇವ್ರನ್ನ ನೋಡ್ಕೊಂಡು ಆಡ್ಕೊಂಡು ನಗೋ ಕೆಲಸ ಮಾಡ್ಬೇಡಿ, ಇದು ತಪ್ಪು.